ಮಂಡಿಹಾಳ ಹೊನ್ನಾಪುರ ಗ್ರಾಮಗಳಲ್ಲಿ ಮನೆಗೋಡೆಗಳು ಬಿದ್ದಿವೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ ತಾಲೂಕಿನ ಬಹುತೇಕ ಗ್ರಾಮಗಳಲ್ಲಿ ಮನೆಗೋಡೆಗಳು ಬಿದ್ದಿವೆ. ಹೊನ್ನಾಪುರ ಗ್ರಾಮದ ಹಿರಿಯರಾದ ಹನುಮಂತಪ್ಪ ಸನ್ನದಿರವರು ಮಾತನಾಡಿ, ನಮ್ಮೂರಿನಲ್ಲಿ 9 ಮನೆಗೋಡೆಗಳು ಬಿದ್ದಿವೆ ಎಂದು ಹೇಳಿದರು. ಸರ್ಕಾರ ಬಡ ಜನರು ಮನೆಗೋಡೆಗಳನ್ನು ನಿರ್ಮಿಸಲು ಸೂಕ್ತವಾದ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು. ಹೋದ ವರ್ಷ ಬರಗಾಲ, ಈ ವರ್ಷವೂ ಭಾರಿ ಮಳೆಯಿಂದಾಗಿ ಸಾಕಷ್ಟು ಬೆಳೆಗಳು ಹಾನಿ ಸಂಭವಿಸಿದೆ ಎಂದು ತಿಳಿಸಿದರು. ಧಾರವಾಡ ತಾಲೂಕಿನ ಮಂಡಿಹಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಭಾರಿ ಮಳೆಯಿಂದಾಗಿ ಬಡವರ ಮನೆಗೋಡೆಗಳು ಬಿದ್ದಿವೆ ಎಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನಿಂಗವ್ವ ಹೊಟಗಿರವರು ತಿಳಿಸಿದರು. ಬಡ ಜನರ ಮನೆಗೋಡೆಗಳು ಬಿದ್ದಿವೆ, ಮನೆ ನಿರ್ಮಿಸಲು ಸರ್ಕಾರ ತಕ್ಷಣ ಪರಿಹಾರ ನೀಡಬೇಕೆಂದು ಮನವಿ ಮಾಡಿದರು. ಮಂಡಿಹಾಳ ಗ್ರಾಮ ಪಂಚಾಯತಿ ಪಿಡಿಒ ನಿರಂಜಲ್ ಎಲ್ ಜಾಧವ್ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಇಂಜಿನಿಯರ್ ಸೇರಿಕೊಂಡು ಮನೆ ಬಿದ್ದವರ ಮನೆಗೆ ತೆರಳಿ ಭೇಟಿ ನೀಡಿ ಸರ್ಕಾರಕ್ಕೆ ವರದಿ ನೀಡಲು ಸಮೀಕ್ಷೆ ಮಾಡುತ್ತಿದ್ದಾರೆ. ಹೊನ್ನಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಸುಜಾತಾ ಪಾಟೀಲ್ ರವರು ಮಾತನಾಡಿ, ನಿರಂತರ ಮಳೆಯಿಂದಾಗಿ ಹಾನಿಗೊಳಗಾದ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ನಡೆಸಿದ್ದೇನೆ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ 10 ಮನೆ ಗೋಡೆಗಳು ಬಿದ್ದಿವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂತೋಷ್ ಕಲಾಜ್ ರವರು ಇನ್ನಿತರರು ಉಪಸ್ಥಿತರಿದ್ದರು.
ರೇ ಅಮ್ಮನು ಮೊಮ್ಮಗನು ಇಲ್ಲಿ ಕುರ್ಚಿ ಹಾಕೊಂಡ್ ರಪ್ಪನ ಬಿತ್ರಿ ಅದು.
ಹ್ಞೂ.
ಭಾಳ ದನ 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 ಏನು ಮಳೆ ಭಾಳ ಹಣ್ಯಾಕತ್ತಲ್ಲ ರೀ, ಅವಾಗ ಬಿದ್ದೈತ್ರಿ.
ಹ್ಞೂ, ಎಷ್ಟೊತ್ತಿಗೆ ರಾತ್ರಿ?
ಅದು 9 ಗಂಟೆಗೆ ರೀ.
ಹ್ಞೂ.
ಭಾಳ ಮಳೆ ಆಗತ್ತಿತ್ತಲ್ಲ ರೀ, 9 ಗಂಟೆಗೆ ಬಿದ್ದೈತೆ ರೀ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷ ಆತಮ್ಮ ಕಟ್ಟಿ?
ಇದು 14 ವರ್ಷ ಆತು ರೀ.
ಹ್ಞೂ.
ನಿಮ್ಮ ಹೆಸರು?
ದಿವಾಕ ಕಾಶಪ್ಪನವ್ರು. ಸರ್ಕಾರ ಏನಾರು ಪರಿಹಾರನ ಕೊಡ್ರಿ ಮತ್ತು ಕಟ್ಕೊಳಕ್ಕೆ. ಮತ್ತು ನಮ್ಮ ಕಡೆ ಏನು ಕಟ್ಕೊಳಕಿಲ್ಲ, ಏನಿಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಹೋದ ವರ್ಷದಿಂದ ಏನಿಲ್ಲ.
ಈ ವರ್ಷ ಮಳೆ ಆಯ್ತು.
ಬೀಳಾಕತ್ತಾವ್ರಿ ದಪ್ಪ ದಪ್ಪ. ಇಲ್ಲಿ ಎಂತಲ್ಲೇ ಒಲಿ ಹುಡ್ಕೊಂಡು ಮಾಡ್ಕೊಂಡು ತಿನ್ನೋದು ರೀ.
ಪೀಕುನು ಪೀಕುನು ಹಾಳ.
ಪೀಕ್ನು ಹಾಳ್ರಿ ಎಲ್ಲ.
ಎಷ್ಟು ಜನ ಇರ್ತೀರಿ?
ನಾವು ಇಬ್ಬರು ಇರ್ತೇವೆ ರೀ, ಅಮ್ಮ ಮೊಮ್ಮಗ. ಮೊಮ್ಮಗ ಅದಾನ ರೀ.
ಹ್ಞೂ. ಈಗ ಮನೆಗಳು ಏನು ಬಿದ್ದಿದ್ದಾವೆ, ಏನು ಸರ್ವೆ ಮಾಡ್ತಿದ್ದೀರಿ?
ಹಾಂ ಸರ್, ಈಗ ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಮಂಡ್ಯ ಮಾತಾಡ್ತಿರೋದು. ಈಗ ಮಳೆ ಏನು ಕಂಟಿನ್ಯೂ ಆಗಿ ಆಗ್ತಾ ಇದೆ ಅಲ್ಲ ಸರ್, ಈಗ ಸರ್ವೆ ಮಾಡಿ ಮನೆ ಬಿದ್ದಿದ್ದ ಬಗ್ಗೆ ಪರಿಶೀಲನೆ ಮಾಡತ್ತೀವಿ. ಜಂಟಿಯಾಗಿ ಗ್ರಾಮ ಆಡಳಿತಾಧಿಕಾರಿಗಳು ಅದಾರ, ಆಮೇಲೆ ನಮ್ಮ ಜೊತೆ ಇಂಜಿನಿಯರ್ ಅವರು ಅದಾರ. ಈಗ ಈ ಗ್ರಾಮದಲ್ಲಿ ಅಂದ್ರೆ ಮಂಡ್ಯಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಗೆ 7 ಮನೆ ಬಿದ್ದಿದ್ದು ಇದನ್ನಾಗೈತೆ ರೀ ರಿಪೋರ್ಟ್. 6 ಮಂಡ್ಯಾಳ ಗ್ರಾಮ ಪಂಚಾಯತ್ ಗ್ರಾಮದಲ್ಲಿ ಅದಾವ. ಒಂದು ವರವನಾಗಲಾವಿ ಗ್ರಾಮದ ವಡ್ರ ಕಾಲನಿ ಅಂತೇಳಿ ಬರ್ತೈತಿ, ಅಲ್ಲೊಂದು ಬಿದ್ದಿದ್ದೈತಿ. ಅವನ ಸ್ಥಳ ಪರಿಶೀಲನೆ ಮಾಡಿ ನಾವು ರಿಪೋರ್ಟ್ ಮಾಡತ್ತೀವಿ. ಅದೇ 7 ಮನಿದ ಇದನ್ನಾಗೈತೆ ಸರ್, ಎಲ್ಲ ಭಾಗಶಃ ಅಂತೇಳಿ ರಿಪೋರ್ಟ್ ಐತಿ. ಈಗ ಅವನ್ನೆಲ್ಲ ಸ್ಥಳ ತನಿಖೆ ಮಾಡಿ ನಾವು ರಿಪೋರ್ಟ್ ಮಾಡತ್ತೀವಿ ಸರ್ ಜಂಟಿ.
ನಾವು ಜಂಟಿ ಸಮೀಕ್ಷಾ ತಂಡದಿಂದ ನಾವು ಇದನ್ನ ವರದಿ ಮಾಡ್ತಾ ಇದ್ದೇವೆ. ಇವಾಗ ಸ್ಥಳ ತನಿಖೆ ಮಾಡಿ ಅದ್ರದ್ದು ಏನು ವರದಿ ಕೊಡ್ತೇವಲ್ಲ, ಅದ್ರ ಸರ್ಕಾರದ ಸರ್ಕಾರದಿಂದ ಏನು ಬರ್ತದಲ್ಲ ಅಮೌಂಟ್, ಅದನ್ನು ಫಲಾನುಭವಿಗೆ ಮುಟ್ಟಿಸುವಂಥ ಕಾರ್ಯವನ್ನು ಅಶ್ವಿನಿ ಪೂಜಾರ್ ಅಂತ ಗ್ರಾಮ ಆಡಳಿತಾಧಿಕಾರಿ ಮಂಡ್ಯ.
ನಿಂಗವ್ವ ಬಸವಣ್ಣಪ್ಪ ಹೊಟಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರ. ಈಗ ಮನೆ ಬಿದ್ದಿದ್ದೆಲ್ಲ ಸರ್ವೆ ಮಾಡ್ಯಾರ. ತಲಾಟ್ಯಾರು, PDO sir ಹೋಗಿ ನಾಗಲಾಂಬಿಕೆಯಲ್ಲಿ ಹೋಗಿ ಸರ್ವೆ ಮಾಡಿ ಬಂದಾರ. ಈಗ ನಾವೆಲ್ಲರೂ ಕೂಡಿ ಮಾತಾಡ್ಕೊಂಡು MLAಗೆ MPಗೆ ಹೇಳಿ ಕಾಸ ಅವ್ರು ಎಷ್ಟು ಕೊಡ್ತಾರನ್ನೋ ಅವ್ರಿಗಿಂತ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಬಡವರಿಗೆ. ಹೋದ ವರ್ಷ ಮಳೆ ಇಲ್ಲಾರ್ದೆ ಬರಗಾಲ ಬಿದ್ದು ಪೀಕು ಆಗ್ಯಾವ. ಈ ವರ್ಷ ಮಳೆಯಾಗಿ ಹಾನಿ ಆಗೈತಿ. ಇದಕ್ಕೆ ಎಲ್ಲ ಕೂಡಿ ಮನೆ ಕಟ್ಟೋಕೆ ಭಾಳ ಬಡವ್ರು ಬಡವ್ರು ಇದಾಗ್ಯಾರು. ಅವ್ರಿಗೆ ಸ್ವಲ್ಪ ಜಾಸ್ತಿ ಹಣ ಸಿಗುವಂಗೆ ಮಾಡಿರಿ ಅಂತ ಹೇಳಿ ಅದ್ರ ತಕ್ಕ ಅದು ಇದು ಮಾಡ್ತಾರೆ.
ಎಲ್ಲ ಆದೈತಿ ಬಿಡ್ರಿ. 5 ಲಕ್ಷ ಕಟ್ಕೊಳಕ ಸಾಲ 5 ಲಕ್ಷದಾಗ ಎಲ್ಲಿ ಆಶೆ ಜಾಗ.
ಅವ್ರು ಕಿಮ್ಮತ್ತು ಕಟ್ತಾರೆ. ಇದಕ್ಕೆ ಎಷ್ಟು ಬೀಳ್ಬೋದು, ಏನು ಆಗ್ಬೋದು ಅಂತೇಳಿ ಅದ್ರ ಪರಿಹಾರ ಅವ್ರು ಕೊಡ್ತಾರೆ. ಆವಾಗ ನಾವು ಇವ್ರಿಗೆ ಬಂದು ಮುಟ್ಟಿಸ್ತೇವೆ.
ಒಂದಿಟ್ರೆ ನಮಗೆ ಸಹಾಯ ಮಾಡಿರಿ, ಬಿಚ್ಚಿ ಎಲ್ಲ ಕಟ್ಕೋತೇವ್ರಿ. ನಾವು ಅದು ಬಡವ್ರು ಅದೇವ್ರಿ, ಇರಾಕ ಮನಿನೂ ಇಲ್ರಿ ನಮಗಿದು.
ನಮಸ್ಕಾರ, ನನ್ನ ಹೆಸರು ಸುಜಾತ ಲಕ್ಕಪ್ಪನವ್ರಂತ, ಹೊನ್ನಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 2 ಕಂದಾಯ ಗ್ರಾಮಗಳು ಬರ್ತಾವೆ. ಒಂದು ಹೊನ್ನಾಪುರ, ಇನ್ನೊಂದು ಕಂಬಾರಗಣವಿ. ಅದರಲ್ಲಿ ನಮ್ಮ ಹೊನ್ನಾಪುರ ಗ್ರಾಮದಲ್ಲಿ ಸುಮಾರು 9 ಮನೆಗಳು ಈ ಮಳೆಯಿಂದ ಸ್ವಲ್ಪ ಹಾನಿಯಾಗಿದೆ. ಹಾಗೂ ಕಂಬಾರಗಣವಿ ಗ್ರಾಮದಾಗ ಒಂದು ಮನೆ ಬಿದ್ದೈತಿ. ಈಗಾಗಲೇ ನಾವು ಮತ್ತು ವಿಲೇಜ್ ಅಕೌಂಟೆಂಟು ಮತ್ತು ಇಂಜಿನಿಯರು 3 ಜನ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಮನೆಗಳು ಸಹ ಯಾವ ಪೂರ್ಣ ಯಾವ ಬಿದ್ದಿಲ್ಲ, ಎಲ್ಲ ಭಾಗಶಃ ಮನೆಗಳು ಬಿದ್ದಾವು. ನೋಡ್ಕೊಂಡು ಬಂದೀವಿ, ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದ್ವಿ.
ಎಷ್ಟು ಮನೆ?
10 ಮನೆ ಟೋಟಲ್ 10. ಹೊನ್ನಾಪುರ ಗ್ರಾಮದಲ್ಲಿ 9, ಕಂಬಾರಗಣಿ ಗ್ರಾಮದಲ್ಲಿ 1. ಬಟ್ ಇನ್ನೂ ಈಗ ಇನ್ನು ಮುಂದೆ ಮತ್ತೆ ಬೀಳ್ತಾ ಇರುವೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಅದಕ್ಕೆ ನಾವು 3 ಜನ ಹೋಗಿ ಜಾಯಿಂಟ್ ಇನ್ಸ್ಪೆಕ್ಷನ್ ಇನ್ನೂ ಮಾಡಿಲ್ಲ. ಈಗ ಸದ್ಯಕ್ಕೆ ವರದಿ ಆಗಿದ್ದು ಇಷ್ಟು.
ಮಳೆ ಆಗೈತಿ, ಒಂದು 1.5 ತಿಂಗಳಿಂದ ಸತತ ಮಳೆ ಐತಿ. ಆದ್ರೆ ನಿನ್ನಿನ ಮಳೆ ಭಾಳ ದೊಡ್ಡ ಪ್ರಮಾಣದಾಗ ಮಳೆ ಆತ್ರಿ, ಮನೆ ಬಿದ್ದಾವ್ರಿ. ಈಗ ಪಂಚಾಯತ್ ಅವರು ಊರಾಗ ಹೋಗಿ ಎಲ್ಲ ನೋಡ್ಕೊಂಡು ಬಂದಾರು. ಮುಂದೆ ಮಳಿನೂ ಭಾಳ ಆಗೈತಿ, ನದಿ ಕೆರೆ ತುಂಬೈತಿ, ಹಳ್ಳ ತುಂಬೈತಿ. ನಮ್ಮ ಉದ್ದೇಶ ಏನಂದ್ರೆ ನಾವಿರೋರು ಸಣ್ಣ ರೈತರು, ಈ ಚಿಲ್ಲರ್ ಬೆಳೆ ಹೋದವ್ರಿ, ಹತ್ತಿ, ಶೇಂಗಾ, ಗೊಂಜಾಳ ಇವು ಹೋದವ್ರಿ. ಇನ್ನು ಭತ್ತ ಒಂದ ಬರ್ಬೇಕು, ಅದನ್ನ ಬಿಟ್ರೆ ಕಬ್ಬು ನೀರಾಗ 2 ದಿವ್ಸ ನಿಲ್ಲವು. ಹಿಂಗಾಗಿ ವರ್ಷದಕ್ಕಿಂತ ರೈತ ಕುಂಟಿತ ಹಿಂದೆ ಬರಗಾಲದಾಗ ಬಂದೆವು, ಈಗ ಅತಿವೃಷ್ಟಿಯಾಗಿ ಬಂದೆವು. ಪರಿಸ್ಥಿತಿ ಸ್ವಲ್ಪ ತೊಂದರೆನೇ ನಮ್ಗೆ. ಸರ್ಕಾರ ನೋಡ್ರಿ ಸ್ವಲ್ಪ ಈಗಾಗಲೇ ಪಂಚಾಯತ್ ಅವ್ರು ನೋಡತ್ತಾರು, ಅವ್ರ ನಿಯಮ ಪ್ರಕಾರ ನಮ್ಗೆ ಮನೆ ಬಿದ್ದವ್ರಿಗೆ ಬೆಳೆ ಪರಿಹಾರ ಕೊಡೋರು ಕೊಡಲಿ, ಬೆಳೆ ನುಕ್ಸಾನ ಆದವ್ರು ಕೊಡಲಿ, ಆಮೇಲೆ ಮನೆ ಬಿದ್ದವ್ರಿಗೆ ಪರಿಹಾರ ಕೊಡಲಿ, ಇದ ನಮ್ಮ ಉದ್ದೇಶ.